ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸಾರ್ವಜನಿಕರ ಅಹವಾಲು ಸ್ವೀಕರಿಸಿದ ಲೋಕಾಯುಕ್ತ ಎಸ್ಪಿ ಬಿಕೆ ಉಮೇಶ್. ಹೌದು, ಯಾದಗಿರಿ ಶಹಾಪುರ ತಾಲೂಕಿನ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ನಿಗದಿತ ಸಮಯಕ್ಕೆ ಕಚೇರಿಗೆ ಬಾರದೆ ಹೊರಗಡೆಯೇ ಇದ್ದು ತಮ್ಮ ಕರ್ತವ್ಯವನ್ನು ಮರೆತಿದ್ದಾರೆ ಎಂದು ದೂರುಗಳು ಕೇಳಿಬಂದಿದೆ. ಈ ರೀತಿಯಾಗಿ ಕಾಲಹರಣ ಮಾಡುವುದಕ್ಕಿಂತ ಸರಿಯಾದ ವೇಳೆಗೆ ಕಚೇರಿಗೆ ಹಾಜರಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿದ್ರೆ ಸಮಸ್ಯೆಗಳು ಇತ್ಯರ್ಥವಾಗುತ್ತವೆ ಎಂದು ತಿಳಿಸಿದ್ದಾರೆ. ನಂತರ ಗ್ರಾಮ ಪಂಚಾಯಿತಿ ಪಿಡಿಒಗಳು ಒಬ್ಬರಿಗೆ ಎರಡು ಪಂಚಾಯಿತಿಗಳ ಪ್ರಭಾರಿತರಾಗಿದ್ದು ಯಾರು ಕೂಡ ಗ್ರಾಮ ಪಂಚಾಯಿತಿ ಕಚೇರಿಗೂ ಬಾರದೆ ಹೊರಗಡೆಯಲ್ಲಿದ್ದುಕೊಂಡು ಕಾಲಹರಣ ಮಾಡುತ್ತಿದ್ದಾರೆ ಎಂದು ದೂರು ಕೇಳಿ ಬರುತ್ತಿದ್ದು, ಅಧಿಕಾರಿಗಳು ಈ ಕುರಿತು ಸಮಯಕ್ಕೆ ಹೆಚ್ಚು ಮಹತ್ವ ನೀಡಿ ಕಚೇರಿಗಳಿಗೆ ಹಾಜರಾಗಬೇಕು ಎಂದು ತಿಳಿಸಿದರು. ನಂತರ ಜನರ ಕುಂದುಕೊರತೆಗಳನ್ನು ಬಗೆಹರಿಸಿ ಅವರಿಗೆ ಸೂಕ್ತ ಮಾರ್ಗದರ್ಶನ ಸಹಕಾರ ನೀಡಬೇಕು. ಯೋಜನೆಗಳನ್ನು ಸಮರ್ಪಕವಾಗಿ ಜನರಿಗೆ ಮುಟ್ಟಿಸುವಲ್ಲಿ ಅಧಿಕಾರಿಗಳು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಎಂದು ಯಾದಗಿರಿ ಜಿಲ್ಲಾ ಲೋಕಾಯುಕ್ತ ಎಸ್ಪಿ ಬಿಕೆ ಉಮೇಶ್ ಅಧಿಕಾರಿಗಳಿಗೆ ಮನವರಿಕೆ ಮಾಡಿದರು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸಾರ್ವಜನಿಕರ ಕುಂದುಕೊರತೆ ಸಭೆಯಲ್ಲಿ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಆಯ್ತಪ್ಪ, ನಿಮ್ಗೆ ಅಂದ್ರೆ ಅವ್ರದ್ದು ಇವ್ರದ್ದು ಅಂತ ತೀರ್ಮಾನ ಮಾಡೋದು ಹೇಗೆ?
ಈಗ ಹೆಸರು ಅಲ್ಲ, ಈಗ ಹೆಸರು ಅಂದ್ರೆ ಹೆಸರು, ಫ್ಯಾಮಿಲಿ ನೇಮು, ಕ್ಯಾಸ್ಟ್ ಮೂರು ಕೌಂಟ್ ಆಗ್ತವ.
ಯಾರು ತೀರ್ಮಾನ ಮಾಡಬೇಕು?
ಮೂರು ಸೇಮ್ ಅದಾವ.
ಕ್ಯಾಸ್ಟ್, ಇನ್ಕಮು, ರಾಷನ್ ಕಾರ್ಡ್ ನಮ್ಮ ಹೆಸರಲ್ಲಾದ್ರೆ ಆಧಾರ್ ಕಾರ್ಡು ಆಧಾರ್ ಕಾರ್ಡು ಬ್ಯಾಂಕ್ ಪಾಸ್ಬುಕ್ ಅಷ್ಟೇ ಅವ್ರದ್ದು.
ಆಧಾರ್ ಕಾರ್ಡ್ ಇರೋದಿಲ್ವಾ? ಇದು ಎನ್ಕ್ವೈರಿ ರಿಪೋರ್ಟ್ ಯಾರು ಕೊಟ್ಟರು? ಇದು ಯಾರು? ನಿಮ್ಮ ಅರ್ಜಿಯಲ್ಲಿ
ಬಿ ಅವ್ರು ಇಲ್ಲ. ಯಾರು ಬಿಡಿ? ಅದೇ ಯಾರು
ಯಾರು?
ನಾವು ಡಿ ಡಿ ಕೇಳ್ಬೋದಾ? ಅಲ್ಲ, ನಾವು ಕೇಳ್ಬೋದಾ? ಡಿ ಡಿ ಫೋನ್ ಮಾಡ್ತಾರೆ. ಏನಾದ್ರೂ ಲೋಪದೋಷ ಇದ್ರೆ ಮಾತ್ರ ನಾವು ಹೇಳ್ಬೋದು.
ಆಮೇಲೆ ಇಷ್ಟು ದಿನ ಆಬ್ಸೆಂಟ್ ಮತ್ತೆ ಎಲ್ಲ ಸಿಬ್ಬಂದಿ ಸಹಿ ಮಾಡ್ತಾರೆ.
ಆಡಳಿತ ನಮಗೆ ಸಂಬಂಧ ಇಲ್ಲ.
ಆಗ್ಲಿ, ಅವ್ರು ಬೇಕಾ ಲೋಕಾಯುಕ್ತವ್ರು ಕನ್ಸಿಡರ್ ಮಾಡ್ತಾರೆ ಬಿಡ್ತಾರೆ.
ಐದು ವರ್ಷ ಆಗ್ಬೋದು, ಆರು ವರ್ಷ ಆಗ್ಬೋದು, ಅಡ್ಮಿನಿಸ್ಟ್ರೇಷನ್ ಇಶ್ಯೂಸ್ ಅವರು.
ಮೂಲ ಅಪ್ಲಿಕೇಶನ್.
ಅದ್ರೊಳಗೆ ವ್ಯವಹಾರಕ್ಕೆ ಸಂಬಂಧಪಟ್ಟಾಗ ಮಾತ್ರ ಲೋಕಾಯುಕ್ತ ಆಕ್ಟ್ ಅಲ್ಲಿ ಅವಕಾಶ ಇದೆ.
ಅವ್ಯವಹಾರ ಇದ್ರೆ ಹೇಳ್ಬೇಕಷ್ಟೇ.
ಅದು ನೀವು ಗಮನಕ್ಕೆ ತರ್ಬೋದು ಅಷ್ಟೇ, ಇಲಾಖೆ ಗಮನಕ್ಕೆ ತಂದು ಹೇಳ್ಬೋದು ಅಷ್ಟೇ ನಮ್ಮ ಲೋಕಾಯುಕ್ತ. ಬಟ್ ಹಿಂಗೆ ಮಾಡಿ ಅಂತ ಅದ್ರೊಳಗೆ
ಯಾರು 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 ಯಾರು
ಕೊಡಿ, ಇದು ಕೊಡಿ, ಕಂಪ್ಲೇಂಟ್ ಹಾಕ್ಕೊಡಿ.
ಇಲ್ಲಿ ಎಷ್ಟು ಬರಪ್ಪ?
ಕಂಪ್ಲೇಂಟ್ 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 ಬರ್ಕೊಡಿ. ಒಂದು ದಿವಸ ಕ್ಲೀನ್ ಮಾಡಿಸ್ತೀರಲ್ಲ, ರೆಡಿ ಮಾಡ್ಕೊಡ್ತೀನಿ.
ಒಂದು ತಿಂಗಳು ಬರುತ್ತೆ ಪ್ರಾಜೆಕ್ಟ್ ಒಳಗಡೆ ಬರುತ್ತೆ.
ಬೇರೆ ವರ್ಕ್ ಇರೋದೇ ಇಲ್ಲ ನಿಮ್ಮಲ್ಲಿ, ಇದೇ ಇಲ್ಲ ನಿಮ್ಗೆ ಕ್ಲೀನ್ ಮಾಡ್ಲಿಕ್ಕೆ.
ಬೇರೆ ದೊಡ್ಡ ದೊಡ್ಡ ತೆಂಗಿ ದೊಡ್ಡ ತೆಂಗಿ ಭಾಳ ತಗ್ಗಿದೆ ಸರ್.
ರೆಗ್ಯುಲರ್ ಮೇಂಟೆನೆನ್ಸ್ಗೆ ಅದಕ್ಕೆ ದುಡ್ಡೇ ಹಾಕ್ತೀರ ಅಲ್ರಿ? ಅದೇ ರೆಗ್ಯುಲರ್ ನೀವು ಕ್ಲೀನಿಂಗ್ ಎಲ್ಲ ಇರ್ತದಲ್ಲ, ಅದಕ್ಕೂ ಮಾಡ್ಬೇಕಲ್ಲ. ಅದಕ್ಕೆ ಯಾಕೆ ಬಡ್ಜೆಟ್
ಅಲ್ಲಿ ಚರಂಡಿ ಇಲ್ಲ ಸರ್, ಚರಂಡಿ ಇಲ್ಲ ಸರ್, ನೀರು ಹೋಗ್ಲಿಕ್ಕೆ ಚರಂಡಿ ಇಲ್ಲ ಸರ್.
ಹೊಸ ಚರಂಡಿ ಮಾಡ್ಬೇಕು ಹೇಳ್ತಾರೆ.
ಹಾಂ ಸರ್.
ಆಯ್ತು, ಹೊಸ ಚರಂಡಿ ಮಾಡಿದ್ರೆ ಎಷ್ಟು ದಿವಸ ಮಾಡ್ತೀವಿ
ತಿಂಗಳ.
ಆಗಲ್ಲ ಅಂತ ಹೇಳ್ತಿದ್ದೀರಾ. ಅವ್ರು ಎಲ್ಲಿಗೆ ಅರ್ಜಿ ಹಾಕಿದ್ರೆ ನಿಮ್ಗೆ ಅವ್ರ ಸಮಸ್ಯೆ ಬಗ್ಗೆ
ಸರ್, ಇಲ್ಲ ಸರ್, ಈಗ ಅದು ಆಲ್ರೆಡಿ ಇವ್ರು ಕ್ಲೀನ್ ಮಾಡಿ ಹೋಗ್ಯದಲ್ಲ ಸರ್. ಅವ್ರು ಅರ್ಹರಿದ್ರೆ ಅವ್ರು ಓಕೆ ರೀ ಸರ್. ಇವ್ರಿಗಿನ್ನ ನೆಕ್ಸ್ಟ್ ಬರೋ ಸ್ಕೀಮ್ನಾಗ ಆಯ್ಕೆ ಮಾಡಿ ಕೊಡ್ಬೋದು ಸರ್. ಅವ್ರಿಗೆ ಈ ನೆಕ್ಸ್ಟ್ ಬರ್ತಕ್ಕಂಥ ಸ್ಕೀಮಲ್ಲಿ ಸರ್.
ಈಗ ನೀವು ಏನ್ ಮನೆ ಕಟ್ಟಿದಿರೇನಮ್ಮ?
ಇಲ್ಲ ಸರ್,
ಇಲ್ಲ ಸರ್, ಸ್ಟಾರ್ಟ್ ಮಾಡಿದ್ರೆ ಅರ್ಜಿ ನಮ್ಮದಾವ್ರಿ,
ಸ್ಟಾರ್ಟೇ ಮಾಡಿಲ್ಲ. ಹ್ಮ್
ಆಯ್ಕೆ ಆತ ಮಾಡ್ಕೋಬೇಕು ಅಂತ ಅಷ್ಟೇ ಸರ್.
ಎಲ್ಲ ದಾಖಲಾತಿ ನಮ್ಮದಾವ. ಈಗ ಸರ್ ಅದನ್ನ ಕೇಳಿದ್ರಿ,
ನೆಕ್ಸ್ಟ್ ಬರ್ತಕ್ಕಂಥ ಸ್ಕೀಮಲ್ಲಿ ಕನ್ಸಿಡರ್ ಮಾಡ್ಬೋದು ಸರ್.
ಆಯ್ತು, ಯಾವಾಗ ಕೊಡ್ತೀರಾ?
ಬರ್ಲಂತ್ರಿ ರಾಷನ್ ಕಾರ್ಡ್ನಾಗ ಬರ್ಲಂತ್ರಿ, ಆಗ್ಯದಂತ ಯಾರ
ದುಡ್ಡು ಕೊಡ್ತಾರೆ ಸರ್ಕಾರ ದುಡ್ಡು ಕೊಡ್ತಾರೆ.
ಇವ
ಯಾನ ಅರ್ಜಿ ಹೋಗ್ಯದಂತ ಹಾಕ್ಲಕ್ ಹೋಗಿದ್ವಲ್ರಿ ಸರ್.
ಒಂದು ನಿಮಿಷ ನಿಮಿಷ ಅವ್ರು ಹೇಳಿ ಹೇಳಿ.
ಸರ್ಕಾರ ದುಡ್ಡು ಕೊಟ್ಟಾಗ ನಾವು ಗ್ರಾಮ ಸಭೆಯಲ್ಲಿ ಆಯ್ಕೆ ಮಾಡ್ಬೋದು
ಹೆಂಗ್ ಮಾಡೋಕ್ಕಾಗಲ್ಲ. ಈಗ ಅವ್ರ ಪ್ರಾಬ್ಲಮ್ ಇರೋದ್ರಿಂದ ಯಾವ್ದು ಈ ಪ್ರೊಸೆಸರ್ ಬಿದ್ದಾರಲ್ಲ ಅವರು, ಈ ಸ್ಕೀಮ್ಗಳಲ್ಲಿ ಬಿದ್ದಾರಲ್ಲ ಈಗ.
ಸರ್. ಸದ್ಯ ಯಾವ ಈಗ ಪಿ ಎಮ್ ಎ ವೈ ಕೊಟ್ಟಿದ್ದಾರೆ ಸರ್. ಆಲ್ರೆಡಿ ಇರ್ತಕ್ಕಂಥ already S S C data ಇದೆ ಸರ್ ನಮ್ಮಲ್ಲಿ. ಅದರೊಳಗೆ ಪ್ರಯಾರಿಟಿ ವೈಸ್ ಪ್ರಯಾರಿಟಿ ಬರ್ತಾರೆ ಸರ್ ಅದರೊಳಗೆ.
ಈಗ ಮೂರು ವರ್ಷ ಲಾಸ್ ಆಗಿದೆ, ಇವ್ರು ಪ್ರಯಾರಿಟಿ.
ತೊಂದರೆ ಆಗ್ತಾವ ಅನ್ನೋದು ನಮ್ದು. ಎಷ್ಟೋ ಜನ ಸತ್ತಾರೆ. ಅದು ಮುನ್ಸಿಪಾಲ್ಟಿ ಕದರ್ ಮಾಡ್ದ ತಕ್ಷಣ ಬಾಡಿಗೆ ಬೀಳ್ತಾರೆ ಸರ್. ಸರ್ಕಾರದಿಂದ ಎಲ್ಲರೂ ಪತ್ರ ಬರ್ಬೋದು, ಪತ್ರ ಜೀರೋ ಸರ್.
ಇದು ಒನ್ ನೈಟ್ ಹೋಗೈತೆ.
ಒನ್ ನೈಟ್ ಇದನ್ನು ಮಾಡಿಲ್ಲ ಸರ್. ಸ್ವಲ್ಪ ಸಾಹೇಬ್ರು ಬಂದ್ರೆ, ಕಮಿಷನರು ಬಂದಾರೆ, ಸ್ವಲ್ಪ ಆರೋಗ್ಯರು ಬಂದಾರ, ಸ್ವಲ್ಪ ತಿಳಿಸ್ರು.
ಇದು ಯಾವಾಗ ಮಾಡ್ತೀರಾ ಇವ್ರೆ? ಇವ್ರು ಕಮಿಷನರ್, ಮುನ್ಸಿಪಲ್ ಕಮಿಷನರ್ ಬರುತ್ತೆ ಅನ್ಸುತ್ತೆ. ಸಮಸ್ಯೆ ಏನಿದೆ ಹೋಗ್ಲಿ, ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂದ್ರೆ ಏನಕ್ಕೆ ಮಾಡೋಕ್ಕಾಗಲ್ಲ ಎಲ್ಲ ಹೇಳಿ. ಕೆಲವು ಟೈಮ್ ಎಲ್ಲ ಸಮಸ್ಯೆಗಳು ನಿಮ್ಮ ನಿಮ್ಮ ಹಂತದಲ್ಲಿ ಬಗೆಹರ್ಸಕ್ಕಾಗಲ್ಲ. ಅದಿಲ್ಲ ಅಂದ್ರೆ
ಹ್ಞೂ, ಕೂಡ ಆಂಜನೇಯನ ಗುಡಿ ಬಲ್ಲಿ ಮೇನ್ ರೋಡಿಗೆ ಮತ್ತೆ ಮನೆ ಸಾಯ್ಲಿಲ್ಲ. ಒಂದು ಹುಡುಗ ಚೌಕ್ನಾಗ ಬಿದ್ದರೆ.
ಇಲ್ಲ ಅಂದ್ರೆ ಅಲ್ಲಿ ಸೇಫ್ಟಿ ಮೆಜರ್ ಏನ್ ಮಾಡ್ಬೋದು? ಇಲ್ಲ ತೆಗಿಸು ತೆಗ್ಸಕ್ಕಾಗಿದ್ರೆ ತೆಗಿಸ್ಬೇಕಾಗತ್ತೆ.
ನಮ್ದಲ್ಲ.
ತೆಗಿಸ್ಲಿಕ್ಕಾಗಿಲ್ಲ ಅಂದ್ರೆ ಬೇರೆಯವ್ರಿಗೆ ಅನಾನುಕೂಲ ಆಗ್ತಾ ಅದನ್ನ ನಿವಾರಣೆ ಮಾಡ್ಲಿಕ್ಕೆ ಏನ್ ಕ್ರಮ ಜರುಗಿಸ್ಬೋದು? ಇವರು ಅಷ್ಟು ಸುಲಭನೂ ಅಲ್ಲ. ಕೆಲವು ಟೈಮು ಸುಮಾರು ವರ್ಷ ಸೇರ್ಕೊಬಿಡುತ್ತೆ.
ಆ ಸೋಸಲ ಸರ್, ಎಸ್ ಪಿ ಸರ್, ನಾವೆಲ್ಲ ಶಾಪುರ ತುಂಬ.